ಸಿಂಚನ ಕಲೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ಹಾಗೂ ಹೊನ್ನಾವರ ಉತ್ಸವ ಸಮಿತಿಯ ಆಶ್ರಯದಲ್ಲಿ ಹೊನ್ನಾವರ ಉತ್ಸವ 2025 ಫೆಬ್ರವರಿ 20ರಿಂದ 23ರವರೆಗೆ ಪಟ್ಟಣದ ಸೆಂಟ್ ಆಂಥೋನಿ ಮೈದಾನದಲ್ಲಿ ನಡೆಯಲಿದೆ ಎಂದು ಉತ್ಸವ ಸಮಿತಿಯ ಅಧ್ಯಕ್ಷ ಕೃಷ್ಣಾನಂದ್ ಭಟ್ ತಿಳಿಸಿದರು. ಹೊನ್ನಾವರ ಪಟ್ಟಣದ ಸಾಗರ್ ರೆಸಿಡೆನ್ಸಿ ಹೋಟೆಲ್ ಸಭಾಭವನದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. Little Karavali fashion show, Miss Karavali ಸ್ಪರ್ಧೆ, ರಾಜ್ಯಮಟ್ಟದ ನೃತ್ಯ ಸ್ಪರ್ಧೆ, ಗಾಯನ ಹಾಗೂ ನೃತ್ಯ, ಕಾಮಿಡಿ ಶೋ ಮುಂತಾದವು ನಡೆಯಲಿದ್ದು, ಸಿನಿಮಾ ಹಾಗೂ ಧಾರಾವಾಹಿ ನಟ ನಟಿಯರು, ಸ್ಥಳೀಯ ಕಲಾವಿದರು ಭಾಗವಹಿಸುವರು ಎಂದು ತಿಳಿಸಿದರು. ವಿವಿಧ ಸಂಘ ಸಂಸ್ಥೆಗಳು, ಸಚಿವ ಮಂಕಾಳ ವೈದ್ಯ ಮತ್ತು ಅವರ ಪುತ್ರಿ ಬೀನಾ ವೈದ್ಯ, ಮಾಜಿ ಶಾಸಕಿ ಶಾರದಾ ಶೆಟ್ಟಿ, ಮುಖಂಡ ರವಿಶೆಟ್ಟಿ ಕೌಲಕ್ಕಿ ಮುಂತಾದವರ ಸಹಕಾರದಲ್ಲಿ ಸಂಘಟಿಸಲಾಗಿದೆ ಎಂದು ತಿಳಿಸಿದರು.
ಸ್ಥಳೀಯ ಪ್ರತಿಭೆಗಳು ಪಾಪ ಕಷ್ಟಪಟ್ಟು, ತುಂಬ ಕಷ್ಟಪಟ್ಟು ಕಿರುಚಿತ್ರಗಳನ್ನು ಏನೋ ಮಾಡಿದ್ದಾರೆ, ಅವರಿಗೆ ಅವಕಾಶ ಇದೆ. ಅದಕ್ಕೂ ನಂತರ ಸಾಮಾನ್ಯವಾಗಿ ನಮ್ಮ ಹೊನ್ನಾವರ ತಾಲೂಕಿನ ಪ್ರತಿಭೆಗಳು ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿರಬಹುದು, ಒಂದಿಷ್ಟು ಸಾಧನೆ ಮಾಡೋದು, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಬಹುದು ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಿ ಸಾಧನೆ ಇರಬಹುದು, ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಅದರ ಒಟ್ಟಿಗೆ ಸಭಾ ಕಾರ್ಯಕ್ರಮದ ನಾವು ಇನ್ವಿಟೇಷನ್ ನಾವು ಮಾಡಲಿಲ್ಲ, ಯಾಕಂದ್ರೆ ಎಲ್ಲ ಕಡೆ ಹೇಳಿದ್ದೇವೆ, ಮಾತಾಡಿದ್ದೇವೆ. ಅದು ಫೈನಲ್ ಇನ್ನೊಂದು ಪ್ರೆಸ್ ಮೀಟ್ ಕರಿತೇವೆ. 18, 17, 18ನೇ ತಾರೀಕಿನಾಗ ಒಂದು ಪ್ರೆಸ್ ಮೀಟ್ ಕರಿತೇವೆ. ಅದು ಸಾಮಾನ್ಯವಾಗಿ ಬರುವಂಥವರ ಒಬ್ಬರ ಹೆಸರನ್ನು ನಾನು ಹೇಳಿ ಬಯಸ್ತೇನೆ. ನಮ್ಮ ಕಾರ್ಯಕ್ರಮದ ಉದ್ಘಾಟನೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಂಕಾಳ ವೈದ್ಯರು ಬರ್ತಾರೆ. ಆಮೇಲೆ ಶಾಸಕರಾದಂಥ ದಿನಕರ್ ಶೆಟ್ಟಿಯವರು ಇದ್ದಾರೆ. ಆಮೇಲೆ ಆರ್.ವಿ. ದೇಶಪಾಂಡೆ ಅವರು ಬರ್ತಾರೆ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಬರ್ತಾರೆ. ಆಮೇಲೆ ಮಾಜಿ ಶಾಸಕಿ ಶ್ರೀಮತಿ ಶಾರದಾ ಶೆಟ್ಟಿ ಅವರು ಬರ್ತಾರೆ. ಆಮೇಲೆ ಬೀನಾ ವೈದ್ಯ ಅವರು ಬರ್ತಾರೆ. ಭೀಮಣ್ಣ ನಾಯ್ಕರು ಬರ್ತೆ ಅಂತ ಹೇಳಿದ್ದಾರೆ. ಆಮೇಲೆ ವಿವೇಕ್ ಹೆಬ್ಬಾರ್ ಅವರು, ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಮುಖಂಡರು, ಅವರು ಬರ್ತಾರೆ ಅಂತ ಹೇಳಿದ್ದಾರೆ. ಸೂರಜ್ ನಾಯ್ಕ್ ಸೋನಿ ಅವರಿದ್ದಾರೆ, ಅನಂತಮೂರ್ತಿ ಹೆಗಡೆ ಅವರಿದ್ದಾರೆ. ಅದೇ ರೀತಿ ಇಲ್ಲಿ ಸ್ಥಳೀಯ ಏನು ಗಣ್ಯರಿದ್ದಾರೆ, ಹೊನ್ನಾವರ ತಾಲೂಕಿನ ಇಲ್ಲಿಯ ಗಣ್ಯರು ತುಂಬಾ ಜನರಿಗೆ, ತುಂಬಾ ಎಲ್ಲರೂ ಮೋಸ್ಟ್ಲಿ ಎಲ್ಲರಿಗೂ ನಾವು ಕರೆದಿದ್ದೇವೆ. ಅದರ ಒಟ್ಟಿಗೆ ಒಂದಿಷ್ಟು ಅಧಿಕಾರಿಗಳನ್ನು, ಮುಖ್ಯವಾಗಿ ಇರುವಂತಹ ಅಧಿಕಾರಿಗಳನ್ನು ಸಹ, ಆಮೇಲೆ ಪತ್ರಿಕಾ ರಂಗದಲ್ಲಿ ನಮ್ಮ ಹಿರಿಯರಾದಂಥ ಜಿ ಭಟ್ರಿಗೆ ನಾನು ನಿನ್ನೆ ಹೇಳಿ ಬಂದಿದ್ದೇನೆ, ದಯವಿಟ್ಟು ನೀವು ಬರಬೇಕು ವೇದಿಕೆಗೆ ಒಂದಿನ ಕಾರ್ಯಕ್ರಮ ಕೇಳಿದ್ದೇನೆ. ಹಾಗಾಗಿ ಪತ್ರಿಕೆಯವ್ರನ್ನ ಎಲ್ಲರನ್ನೂ ಆತ್ಮೀಯವಾಗಿ ಅವರನ್ನೆಲ್ಲ ಸಭಾ ಕಾರ್ಯಕ್ರಮ ಕರೆದು ಒಂದು ಅತ್ಯಂತ ಶಿಸ್ತಿನಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಹೇಳುವಂಥ ಒಂದು ಪ್ರಯತ್ನದಲ್ಲಿದ್ದೇವೆ. ಅದು ಎಲ್ಲರೂ ಒಂದಾದರೆ ಈ ಕಾರ್ಯಕ್ರಮ 100ಕ್ಕೆ 100 ಸಕ್ಸಸ್ ಆಗ್ತದೆ ಅನ್ನುವಂಥ ವಿಶ್ವಾಸ ಇದೆ. ಹಾಗಾಗಿ
ಶ್ರೀರಾಮ್ ಜಾದೂಗಾರ್ ಮಾತನಾಡಿ, ಫೆಬ್ರವರಿ 20ರಂದು 6ರಿಂದ 14 ವರ್ಷದ ಮಕ್ಕಳಿಗೆ ಲಿಟಲ್ ಕರಾವಳಿ, 14 ವರ್ಷ ಮೇಲ್ಪಟ್ಟವರಿಗೆ ಮಿಸ್ ಕರಾವಳಿ ಫ್ಯಾಷನ್ ಶೋ ಆಯೋಜಿಸಲಾಗಿದೆ. ನಿರ್ಣಾಯಕರಾಗಿ ನಟಿ ಹಂಸ, ಕಾವ್ಯಗೌಡ, ಮಾಡೆಲ್ ಹರ್ಷಿತಾ ರಾಠೋಡ್, ಧಾರಾವಾಹಿ ನಟಿ ಸ್ವಾತಿ ಪಾಲ್ಗೊಳ್ಳುವರು. ವಿಶೇಷ ಆಹ್ವಾನಿತರಾಗಿ ವಾಗ್ಮಿ ಚೈತ್ರಾ ಕುಂದಾಪುರ್ ಭಾಗವಹಿಸುವರು. ಮಂಗಳೂರಿನ ಸಮದ್ ಗಡಿಯಾರ್, ದೀಪ್ತಿ ದಿಲ್ಸೆ, ರಾಕೇಶ್ ದಿಲ್ಸೆ, ಸಾದಿಕ್ ಬಿಂದಾಸ್ ಅವರಿಂದ ಮ್ಯೂಸಿಕಲ್ ನೈಟ್ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು.
20ನೇ ತಾರೀಕು 14 20ನೇ ತಾರೀಕು ದಿವಸ ಈ 6 ವರ್ಷ ಮೇಲ್ಪಟ್ಟವರಿಗೆ, 6ರಿಂದ 14 ವರ್ಷ ಅವರಿಗೆ ಲಿಟಲ್ ಕರಾವಳಿ ಅಂತ ಹೇಳ್ಕೊಂಡು ಒಂದು ಫ್ಯಾಷನ್ ಶೋನ ಏರ್ಪಾಡು ಮಾಡಿದ್ದೇವೆ. ಲಿಟಲ್ ಕರಾವಳಿ ಅಂತ ಹೇಳ್ಕೊಂಡು. ಅದರಲ್ಲಿ ಕೂಡ ಎರಡು ಥರ, ಒಂದು ಟ್ರೆಡಿಷ್ನಲ್ ಡ್ರೆಸ್ ಇರುತ್ತೆ, ಆಮೇಲೆ ಇನ್ನೊಂದು ವೆಸ್ಟರ್ನ್ ಪಾರ್ಟಿ ವೇರ್, ಎರಡು ಥರ ರೌಂಡ್ ಇರುತ್ತೆ. ಅದನ್ನು ಆಯೋಜನೆ ಮಾಡಿದ್ದೀವಿ. ಅದರ ನಂತರ ಮಿಸ್ ಕರಾವಳಿ ಅಂತ ಹೇಳ್ಕೊಂಡು 18 ವರ್ಷ ಮೇಲ್ಪಟ್ಟವರಿಗೆ, 18 ವರ್ಷದ ಮೇಲ್ಪಟ್ಟವರಿಗೆ ಅಂತ 18 ವರ್ಷದಿಂದ ಎಷ್ಟೇ ವರ್ಷ ಕೂಡ ಆಗ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ಯಾಕೆ ಅಂತಂದರೆ 18ರಿಂದ ಅವರಿಗೂ ಕೂಡ ಫಸ್ಟ್ ಬಂದ್ಬಿಟ್ಟು ಟ್ರೆಡಿಷ್ನಲ್ಲು, ಆಮೇಲೆ ಎರಡನೇ ರೌಂಡ್ ಬಂದ್ಬಿಟ್ಟು ವೆಸ್ಟರ್ನ್, ಈ ಥರ ರೌಂಡ್ ಒಂದು ಫ್ಯಾಷನ್ ಶೋ ಮಾಡಿದ್ದೀವಿ. ಇದಕ್ಕೆ ಜಡ್ಜಸ್ ಆಗಿ ನಾವು ಬೆಂಗಳೂರಿಂದ ಬಿಗ್ ಬಾಸ್ ಖ್ಯಾತಿಯ ಹಂಸ ಅವ್ರು ಬರ್ತಾ ಇದ್ದಾರೆ. ಆಮೇಲೆ ಚಲನಚಿತ್ರ ನಟಿ ಹಾಗೆ ಮಿಸ್ ಕರ್ನಾಟಕ ಅವಾರ್ಡ್ ವಿನ್ನರ್ ಆಗಿರುವಂಥ ಕಾವ್ಯ ಗೌಡ ಅವರು ಬರ್ತಾ ಇದ್ದಾರೆ. ಹಾಗೆ ಮಿಸ್ ಇಂಡಿಯಾ ಅದರಲ್ಲಿ ಕೂಡ, ಮಿಸ್ ಇಂಡಿಯಾದಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿರುವಂಥ ಹರ್ಷಿತಾ ರಾಥೋಡ್ ಅಂತ ಹೇಳ್ಕೊಂಡು ಒಂದು ಮಾಡೆಲ್ ಜಡ್ಜ್ ಆಗಿ ಬರ್ತಾ ಇದ್ದಾರೆ. ಅದರ ನಂತರ ಒಂದು ಸ್ವಾತಿ ಕೇಸ್ ಅಂತ ಒಂದು ಮಾಡೆಲ್ ಬರ್ತಾ ಇದ್ದಾರೆ ಶಿವಮೊಗ್ಗದವರು, ಅವರು ಕೂಡ ಅದಕ್ಕೆ ಜಡ್ಜ್ ಆಗಿ ಬರ್ತಾ ಇದ್ದಾರೆ. ಈ ತರ ಇದರದೊಂದು ರೂಪುರೇಷನ್ ಹಾಕೊಂಡಿದ್ದೇವೆ. ಯಾಕೆಂತಂದ್ರೆ ಇವತ್ತಿನ ಕಾಲದಲ್ಲಿ ನಮ್ಮ ಈಗ ಒಂದು ಹೊನ್ನಾವರ ಉತ್ಸವ ವೇದಿಕೆಯಲ್ಲಿ ಎಲ್ಲ ಕೂಡ ಬೆಳೆಯುವಂತ ಈಗ ಮಕ್ಕಳಿಗೆ ಕೂಡ ಈ ಒಂದು ಅವಕಾಶ ಸಿಗಬೇಕು ಹೇಳೋದ್ರ ಬಗ್ಗೆ ಲಿಟಲ್ ಕರಾವಳಿ, ಆಮೇಲೆ ನಮ್ಮ ಮಹಿಳೆಯರಿಗೆಲ್ಲ ಇರಲಿ ಒಂದು ಮಿಸ್ ಕರಾವಳಿ ಅಂತ ಹೇಳ್ಕೊಂಡು ಒಂದು ಕಾರ್ಯಕ್ರಮ. ಯಾಕಂದ್ರೆ ಇದೆಲ್ಲ ನಮ್ಮ ಭಾಗದಲ್ಲಿ ಬಹಳ ಕಡಿಮೆ ಆಗ್ತಾ ಇದೆ ಇತ್ತೀಚೆಗೆ. ಅದಕ್ಕಾಗಿ ಒಂದು ಇದು ಕೂಡ ನಮ್ಮ ಏನಂತಂದ್ರೆ ಇದು ವೆಸ್ಟರ್ನ್ ಮತ್ತೆ ಟ್ರೆಡಿಷನಲ್ ಅಂತಂದ್ರೆ ನೋಡ್ಬೋದು ನೀವು. ಟ್ರೆಡಿಷನಲ್ ಅಂತಂದ್ರೆ ಎಲ್ಲ ನಮ್ಮ ಸಾಂಪ್ರದಾಯಿಕ ಉಡುಗೆ ತೊಡುಗೆಯಿಂದ ಅವರು ಆ ಮಹಿಳೆಯರು ರ್ಯಾಂಪ್ ವಾಕ್ ಅನ್ನ ಮಾಡ್ತಾರೆ. ಅದರ ನಂತರ ಪಾರ್ಟಿ ವೇರ್ ವೆಸ್ಟರ್ನ್ ಡ್ರೆಸ್ ಕೂಡ ಅದು ಮಾಡ್ತಾರೆ. ಅದಕ್ಕೆ ಸಂಪೂರ್ಣ ಸಹಕಾರ ಎಲ್ಲರೂ ನೀಡಬೇಕು ಅಂತ ಹೇಳ್ಕೊಂಡು ಈ ಮೂಲಕ ಕೇಳ್ಕೊಂಡಿದ್ದೇನೆ.
ಕಲಾವಿದ ನಾಗರಾಜ್ ಮಾತನಾಡಿ, ಫೆಬ್ರವರಿ 21ರಂದು ರಾಜ್ಯಮಟ್ಟದ ನೃತ್ಯ ಸ್ಪರ್ಧೆ ನಡೆಯಲಿದ್ದು, ನಿರ್ಣಾಯಕರಾಗಿ ನೃತ್ಯ ಕೊರಿಯೋಗ್ರಾಫರ್ ಮುರುಘಾ ಮಾಸ್ಟರ್, ಡಿಕೆಡಿ ವಿನ್ನರ್ ಬೃಂದ ಭಾಗವಹಿಸುವರು. ಸತೀಶ್ ಹೆಮ್ಮಾಡಿಯವರಿಂದ ಜಾದೂ ಪ್ರದರ್ಶನವಿದೆ. ಫೆಬ್ರವರಿ 22ರಂದು ದ್ವಾಪರ ಹಾಡಿನ ಖ್ಯಾತಿಯ ಜಸ್ಕರನ್ ಸಿಂಗ್, ದಿವ್ಯಾ ರಾಮಚಂದ್ರ, ಅಶ್ವಿನ್ ಶರ್ಮಾ, ಸಂದೇಶ್ ನಿರ್ಮಾರ್ಗ್ ಹಾಗೂ ಶಿವಾನಿ ತಂಡದವರಿಂದ ಮ್ಯೂಸಿಕಲ್ ನೈಟ್ ಹಾಗೂ ಡ್ಯಾನ್ಸ್ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು.
ಆಲ್ರೆಡಿ ನಮ್ಮ ಕರ್ನಾಟಕದಿಂದ ಈಗಲೇ ಏಳು ಡುಯೆಟ್ ಎಂಟ್ರಿ ಆಗಿದೆ. ಆಲ್ಮೋಸ್ಟ್ ನಮ್ಮ ಇಂಟೆನ್ಷನು ತುಂಬ ಜನ ಬಂದರೆ ಅವರಿಗೆ ವ್ಯವಸ್ಥೆ ಮಾಡೋದು ಒಂದು ಸೈಡಿಂದ ಹೊರೆ ಆಗುತ್ತೆ, ಇನ್ನೊಂದು ಟೈಮು ಕೂಡ ತುಂಬ ಆಗುತ್ತೆ ಅಂದ್ಕೊಂಡು ಕರ್ನಾಟಕದ ಬೆಸ್ಟ್ 10 ತಂಡಗಳನ್ನು ಆಹ್ವಾನಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ನಮ್ಮ ಉತ್ತರ ಕನ್ನಡ ಸ್ಥಳೀಯ ತಂಡಗಳಿಗೆ ಯಾವುದೇ ಮಿತಿ ಇಲ್ಲ, ನಾವು ಅವ್ರಿಗೆಲ್ಲರಿಗೂ ಅವಕಾಶ ಕೊಡಲೇಬೇಕಂತೇಳಿ ಅವ್ರಿಗೆ ಹೊರಗಡೆಯಿಂದ 10 ತಂಡಗಳು ಬರ್ತವೆ. ಆ್ಯಂಡ್ ಡುಯೆಟಲ್ಲೂ ಕೂಡ 10 ಕಪಲ್ಗಳು ಬರ್ತಾರೆ ಆಲ್ಮೋಸ್ಟ್ ಕರ್ನಾಟಕದ ಬೆಸ್ಟ್. ಅದರಲ್ಲೂ ಮೊನ್ನೆ ಕರ್ನಾಟಕ ಬೆಸ್ಟ್ ಡಾನ್ಸರ್ಸ್ ರಿಯಾಲಿಟಿ ಶೋ win ಆದಂಥ ಡುಯೆಟ್ ಕಪಲ್ಸ್ಗಳು ಕೂಡ ಇಲ್ಲಿ ಬರ್ತಾರೆ.
ಗ್ರೂಪಿಗೆ ಆಲ್ರೆಡಿ 50,000, 30,000, 20,000 ಕ್ಯಾಶ್ ಅಮೌಂಟ್ ಇದೆ. ಡುಯೆಟ್ಟಿಗೆ 15,000, 10,000, 5,000 ಇದೆ. ಇದನ್ನು ಜಡ್ಜ್ಮೆಂಟ್ ಕೊಡೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ನೃತ್ಯ ನಿರ್ದೇಶಕರು ಮುರುಘಾ ಮಾಸ್ಟರ್ ಅವರು ಬರ್ತಾ ಇದ್ದಾರೆ. ಅವ್ರ ಬಗ್ಗೆ ಹಲವು ಕರ್ನಾಟಕಕ್ಕೆ ಎಲ್ರಿಗೂ ಗೊತ್ತಿದೆ ಡಾನ್ಸರ್ಸ್ಗಳಿಗೆ. ಇನ್ನೊಬ್ಬರು ಅವ್ರ ಜೊತೆಗೆ ಡಾನ್ಸ್ ಕರ್ನಾಟಕ ಡಾನ್ಸಲ್ಲಿ ತುಂಬ ಹೆಸರು ಮಾಡಿರುವಂತಹ ನಮ್ಮ ಬೃಂದ ಬರ್ತಿದ್ದಾಳೆ. ಹಾಗಾಗಿ ಈ ಕಾಂಪಿಟೇಷನ್ ನಮ್ಮ ಹೊನ್ನಾವರದಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಆದರೆ, ಕಾಂಪಿಟೇಷನ್ ಜಡ್ಜ್ಮೆಂಟ್ ಮಾಡೋದಕ್ಕೆ ಒಂದು 100% ಪ್ಯೂರ್ ಆಗಿರೋದಕ್ಕೆ ನಾವು ಎರಡು ಟ್ಯಾಲೆಂಟೆಡ್ ಜಡ್ಜಸ್ ಅನ್ನ ಇನ್ವೈಟ್ ಮಾಡಿದ್ದೀವಿ. ಹಾಗಾಗಿ ಯಾವುದು ಕೂಡ ಇಲ್ಲಿ ಎಲ್ಲವೂ ಕೂಡ ಪಾರದರ್ಶಕವಾಗಿರುತ್ತೆ. ಯಾವುದು ಕೂಡ ಹಿಂದ್ಗಡೆಗೆ ಯಾರದೇ ನಾವು ಸಮಿತಿಯವರಾಗಲಿ ಯೂನಿಯನ್ದವರಾಗಲಿ ಇದಕ್ಕೇನು ಹಸ್ತಕ್ಷೇಪ ಇರೋದಿಲ್ಲ. ಜಡ್ಜ್ಮೆಂಟ್ ಏನಿರುತ್ತೋ ಜಡ್ಜಸ್ಗಳ ಪರವಾಗಿರುತ್ತೆ. ಕಂಟೆಸ್ಟೆಂಟ್ಗಳಿಗೆ ನಿಷ್ಪಕ್ಷಪಾತವಾದಂತಹ ಜಡ್ಜ್ಮೆಂಟ್ ಅನ್ನು ಅವರು ಕೊಡ್ತಾರೆ. ಹಾಗಾಗಿ ಮೀಡಿಯಾದವರಲ್ಲೂ ಕೂಡ ಒಂದು ಸಣ್ಣ ವಿನಂತಿ.
ಕರುನಾಡ ವಿಜಯ ಸೇನೆಯ ಜಿಲ್ಲಾಧ್ಯಕ್ಷ ವಿನಾಯಕ ಆಚಾರಿ ಮಾತನಾಡಿ, ಫೆಬ್ರವರಿ 23ರಂದು ಸಮಾರೋಪ ಸಮಾರಂಭ ನಡೆಯಲಿದ್ದು, ರಾತ್ರಿ 10 ಗಂಟೆಗೆ ಶ್ರೀಹರ್ಷ, ಸುಪ್ರೀತ್ ಪಾಲ್ಗುಣ್, ನಾದಿರಾ ಭಾನು, ವಾಸುಶ್ರೀ, ದಿಯಾ ಹೆಗಡೆ ತಂಡದವರಿಂದ ಗಾಯನ, ಮಿಮಿಕ್ರಿ ಕಿಂಗ್ ಗೋಪಿ, ಮಜಾ ಭಾರತದ ರಾಘವೇಂದ್ರ, ಸುಷ್ಮಿತಾ ಹೇಮಾ ತಂಡದವರಿಂದ ಕಾಮಿಡಿ ಶೋ ನಡೆಯಲಿದೆ ಎಂದು ತಿಳಿಸಿದರು.
2 ಕೊನೆಯ ದಿನ ರವಿವಾರ ರಾತ್ರಿ 10 ಗಂಟೆಗೆ ಶ್ರೀಹರ್ಷ ಖ್ಯಾತ ಗಾಯಕರು ಇವರು ತಂಡದವರಿಂದ ನಾದಿರಾ ಬಾನು, ವಸುಶ್ರೀ, ದಿಯಾ ಹೆಗಡೆ ತಂಡದವರಿಂದ ಗಾಯನ ಹಾಗೂ ಕಾಮಿಡಿ ಶೋ ಮಿಮಿಕ್ರಿ, ಅದರಲ್ಲಿ ಮಿಮಿಕ್ರಿ ಗೋಪಿಯವರು, ತದನಂತರ ರಾಗಿಣಿ ರಾಘು ಮಜಾ ಭಾರತದ ಕಾಮಿಡಿ ಶೋ ಅಲ್ಲಿ ಇವರು ಮಿಂಚವರು. ಆಮೇಲೆ ತದನಂತರ ಬಂದುಬಿಟ್ಟು ಸುಷ್ಮಿತಾ ಅವರು ಬರಲಿಕ್ಕಿದ್ದಾರೆ ಹಾಗೂ ಜಗಪ್ಪ ಅವ್ರಿಗೆ ತಂಡದವರು ಹಾಗೂ ಒಂದು ವಿಶೇಷ ಆಹ್ವಾನಿತರಾಗಿ ಒಬ್ಬ ಕಲಾವಿದರು, ಒಂದು ಆ್ಯಕ್ಟರ್ ಬರಲಿಕ್ಕಿದ್ದಾರೆ, ಒಂದು ನಟ ಬರಲಿಕ್ಕಿದ್ದಾರೆ. ಅದು ಇನ್ನೂ ನಾವು ಅದರ ಬಗ್ಗೆ ನೆಕ್ಸ್ಟ್ ಒಂದು ಹೇಳ್ತೀವಿ ನಾವು. ಅದು ಮಾತುಕತೆ ನಡೀತಾ ಇದೆ.
ಉತ್ಸವ ಸಮಿತಿಯ ಗೌರವ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಮಾತನಾಡಿ, ರಾಜ್ಯ ಮಟ್ಟದ ಕಲಾವಿದರನ್ನು ಆಹ್ವಾನಿಸುವುದರ ಮೂಲಕ ಸ್ಥಳೀಯ ಪ್ರತಿಭೆಗಳಿಗೆ ಉತ್ತೇಜನ ನೀಡಲಾಗುತ್ತಿದೆ ಎಂದರು.
ಅಂತ ಹೇಳಿದ್ರು. ಹಾಗಾಗಿ ಅವ್ರ ಜೊತೆಗೆ ನಾನು ಕೈ ಜೋಡಿಸಿದೆ. ಇಲ್ಲಿ ಒಳ್ಳೆಯ ಉದ್ದೇಶ. ನಮ್ಮ ಹೆಚ್ಚಾಗಿ ನಾನು ಮತ್ತು ಕುಮಟಾ, ನಾವಿಬ್ಬರು ಕುಮಟಾ ಹೊನ್ನಾವರ ಭಾಗದಲ್ಲೇ ನಮ್ಮ ಕಾರ್ಯಚಟುವಟಿಕೆ ಜಾಸ್ತಿ ಇರೋದ್ರಿಂದ ಯಾವುದೇ ಒಂದು ಕಲೆ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟದ್ದಾಗಲಿ, ಕ್ರೀಡೆಗೆ ಸಂಬಂಧಪಟ್ಟದ್ದಾಗಲಿ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೇವೆ, ಮುಂದೂ ಕೊಡ್ತೇವೆ. ಬಟ್ ಇದು ಒಂದು ದೊಡ್ಡ ಮಟ್ಟದಲ್ಲಿ ಇವರು ಒಂದು ಉತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈಗ ಅವ್ರು ಹೇಳಿದಾಗೆ ಬಹಳ ದೊಡ್ಡ ಬಜೆಟಿನ ಕಾರ್ಯಕ್ರಮ ಬೇಕು ನಮ್ಮ ಈ ಒಂದು ಭಾಗಕ್ಕೆ. ಯಾಕಂತ ಹೇಳಿದರೆ ಹೊರಗಿನ ಅನೇಕ ಕಲಾವಿದರು ಅಂದರೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರು, ಸಂಗೀತ, ನೃತ್ಯ, ಆಮೇಲೆ ಮಿಮಿಕ್ರಿ, ಇನ್ನು ಕೆಲವು ಕ್ಷೇತ್ರದಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿದಂಥವ್ರನ್ನ ಕರೆಸ್ತಾ ಇದ್ದಾರೆ. ಯಾಕಂದ್ರೆ ಅಂಥವರು ನಮ್ಮ ಭಾಗಕ್ಕೆ ಬಂದರೆ ನಮ್ಮಲ್ಲಿರುವ ಪ್ರತಿಭೆಗಳಿಗೂ ಒಂದು ಪ್ರೋತ್ಸಾಹ ಕೊಟ್ಟಂಗಾಗ್ತದೆ. ಅದೇ ರೀತಿಯಲ್ಲಿ ಅವರು ಈ ಸ್ಥಳೀಯ ಪ್ರತಿಭೆಗಳಿಗೂ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಮತ್ತೆ ರಾಜ್ಯ ಮಟ್ಟದ ಡ್ಯಾನ್ಸ್ ಕಾಂಪಿಟೇಷನ್ ಅಂತ ಹೇಳಿದ್ರೆ ಅವ್ರ ಜೊತೆಗೆ ನಮ್ಮ ಪ್ರತಿಭೆಗಳು ಇಲ್ಲಿ ಡ್ಯಾನ್ಸ್ ಮಾಡೋದ್ರಿಂದ ನಾವು ಎಲ್ಲಿ ತಪ್ತೇವೆ, ನಾವು ಏನು ಮಾಡ್ಬೇಕು ಅನ್ನೋದಕ್ಕೂ ಒಂದು ಅವಕಾಶ ಸಿಗ್ತದೆ. ಆ ಮುರುಘಾ ಮಾಸ್ಟರ್ ಎಲ್ಲ ಬರ್ತಾ ಇದ್ದಾರಂತೆ, ಒಳ್ಳೆಯ ಇವರವರು. ಹಾಗಾಗಿ ನಮ್ಮಲ್ಲಿರುವ ಯಾವುದಾದ್ರೂ ಪ್ರತಿಭೆಗಳು ಇದ್ರೆ ಅಂಥವರಿಗೆ ಅವರ ಒಂದು ಸಂಪರ್ಕ ಬೆಳೆದು ಮುಂದಿನ ದಿನದಲ್ಲಿ ಅವರು ಸಹ ಒಳ್ಳೆಯ ನೃತ್ಯ ಕಲಾವಿದರ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಮುರುಘಾ ಮಾಸ್ಟರ್ ಅವರಿಗೆ ಇಲ್ಲಿಂದ ಹೋಗಿ ಭೇಟಿ ಆಗ್ಬೇಕಂತ ಹೇಳಿದ್ರೆ ಬಹಳಷ್ಟು.
ಸಮಿತಿಯ ಗೌರವಾಧ್ಯಕ್ಷ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಅದ್ದೂರಿಯಾಗಿ ಕಾರ್ಯಕ್ರಮ ಸಂಘಟಿಸಲಾಗಿದೆ ಎಂದರು. ಶಿವರಾಜ್ ಮೇಸ್ತಾ ಮಾತನಾಡಿ, ಹೊನ್ನಾವರದ ಜನತೆ ಸಹಕರಿಸಬೇಕೆಂದು ಕೋರಿದರು.
ಅಭಿವೃದ್ಧಿ ಟ್ರಸ್ಟ್ ಈ ಮೂಲಕ ಕೃಷ್ಣಾನಂದ್ ಭಟ್ ಅವರ ಸಾರಥ್ಯದಲ್ಲಿ ಮತ್ತು ಹೊನ್ನಾವರ ಉತ್ಸವ ಸಮಿತಿ ಆಶ್ರಯದಲ್ಲಿ ಈ ಹೊನ್ನಾವರ ಉತ್ಸವ ಹೇಳುವಂಥದ್ದು ಬಹಳ ಅದ್ಧೂರಿಯಾಗಿ ಜರುಗಲಿಕ್ಕಿದೆ. ಇಂಥ ಒಂದು ಕಾರ್ಯಕ್ರಮ ನಮ್ಮ ಹೊನ್ನಾವರದಲ್ಲಿ ಮಾಡ್ತಾ ಇರುವಂಥದ್ದಕ್ಕೆ ಬಹುತೇಕ ಈ ಭಾಗದ ಅನೇಕ ಸಂಘ ಸಂಸ್ಥೆಗಳು, ಎಲ್ಲ ಜನತೆ ಕೂಡ ಇದಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಮಂಜುನಾಥ್ ನಾಯಕರವರು ವಿಶೇಷವಾಗಿ ಇಂಥ ಕಲೆಗಳಿಗೆ, ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡುತ್ತಾ ಇರುವಂಥವರು ಕೂಡ ಇವತ್ತು ಗೌರವಾಧ್ಯಕ್ಷರಾಗಿ ಕಾರ್ಯಕ್ರಮದಲ್ಲಿದ್ದಾರೆ. ಈ ಕಾರ್ಯಕ್ರಮ ಇಲ್ಲಿ ಇಷ್ಟು ಅದ್ದೂರಿಯಾಗಿ ಆಗೋದ್ರಿಂದ ಸ್ಥಳೀಯವಾದಂಥ ಅನೇಕ ಪ್ರತಿಭೆಗಳಿಗೆ ಅವಕಾಶ ಆಗ್ತದೆ. ಅದರ ಜೊತೆಗೆ ಅನೇಕ ಹಿರಿಯ ಬೇರೆ ಬೇರೆ ಭಾಗದಿಂದ ಕಲಾವಿದರು ಕೂಡ ಬರೋದ್ರಿಂದ ಪರಸ್ಪರವಾಗಿ ಒಂದು ಉತ್ತೇಜನ ಕೂಡ ಈ ಭಾಗಕ್ಕೆ ದೊರೆಯುತ್ತದೆ. ಹೊನ್ನಾವರದಲ್ಲಿ ಇಂಥ ಒಂದು ಅದ್ದೂರಿ ಕಾರ್ಯಕ್ರಮ ಆಗೋದಕ್ಕೆ ತಾವುಗಳು ಸಹಕಾರ ಮಾಡಬೇಕು. ಯಾಕೆಂದ್ರೆ ತಾವು ಸಹಕಾರ ಮಾಡಿದರೆ ಇದು ಜನರ ಒಂದು ಕಾರ್ಯಕ್ರಮ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದ್ರೆ ತಾವು ತಮ್ಮ ಪತ್ರಿಕೆ ಮೂಲಕ ವಿಶೇಷವಾಗಿ ಪ್ರಚಾರವನ್ನ ನೀಡಬೇಕು. ಎಲ್ಲ ಜನರು ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಇದರಿಂದಾಗಿ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಈ ಕಾರ್ಯಕ್ರಮದ ಯಶಸ್ಸು ನಿಮ್ಮ ಒಂದು ಸಹಕಾರದ ಮೇಲೆ ನಿಂತಿದೆ. ತಾವು ಅತಿ ಹೆಚ್ಚಿನ ಸಹಕಾರ ನೀಡಬೇಕು ಅಂತೇಳಿ ಮಾಧ್ಯಮದ ಗೌರವಾನ್ವಿತ ಪ್ರತಿನಿಧಿಗಳಾದ ತಮ್ಮಲ್ಲಿ ವಿನಮ್ರವಾಗಿ ಕೇಳ್ಕೊಳ್ತೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಲಿ, ನಾವೆಲ್ಲರೂ ಕೂಡ ಸಹಕಾರ ಮಾಡ್ತೇವೆ. ಇಷ್ಟೊಂದು ಜನ ಹೊನ್ನಾವರದ
ಶಿವರಾಜ್ ಮೇಸ್ತಾ ಮಾತನಾಡಿ, ಹೊನ್ನಾವರದ ಜನತೆ ಸಹಕರಿಸಬೇಕೆಂದು ಕೋರಿದರು.
ಸಿಂಚನ ಕಲೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಹೊನ್ನಾವರ ಉತ್ಸವ ಕಾರ್ಯಕ್ರಮ ನಡೆಸಲಿಕ್ಕೆ ಎಲ್ಲ ತಯಾರಿ ನಡೀತಾ ಇದೆ. ಈ ಉತ್ಸವ ನಡೀತದೆ ಹೇಳಿದಾಗ ತುಂಬ ಸಂತೋಷ ಕೂಡ ಆಗಿದೆ. ಈ ಹಿಂದೆ ಹೊನ್ನಾವರ ಜನತೆ ಯಾವ ರೀತಿ ಸಹಕಾರವನ್ನು ನೀಡಿದ್ರು, ಅದೇ ರೀತಿಯ ಸಹಕಾರವನ್ನು ನಮ್ಮ ಸಿಂಚನ ಕಲೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ಇವರಿಗೆ ನೀಡಿದರೆ ಖಂಡಿತ ಹೊನ್ನಾವರದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮೂಡಿಬರಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಹೊನ್ನಾವರ ಜನತೆಯಲ್ಲಿ ಸಂಪೂರ್ಣ ಸಹಕಾರ ನೀಡಬೇಕೇಳಿ ಕೇಳ್ಕೊಳ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಉಮೇಶ್ ಮೇಸ್ತಾ, ಆರ್ಕೆ ಮೇಸ್ತಾ, ರವಿ ಮೊಗೇರ್, ವಿನಾಯಕ್ ಶೆಟ್ಟಿ ಸಾಲ್ಕೋಡ್ ಮತ್ತಿತರರು ಇದ್ದರು.